ಮನಸ್ಸು ಶುದ್ಧವಾಗಬೇಕಲ್ಲ ಇಲ್ಲಿ. ಮನಸ್ಸು ಶುದ್ಧ ಆಗುದಿಲ್ಲ, ಏನು ಮಾಡೋದು? ನೀನು ಶುದ್ಧವಾಗಿದ್ದರೆ ಕಣ್ಣಿಗೆ ಕಾಣುವುದೆಲ್ಲವೂ ಶುದ್ಧವೇ. ಅದು ಒಳಗಿರುವ ವಿಚಾರ, ಹೊರಗಿರುವ ವಿಚಾರ ಅಲ್ಲ. ಹೊರಗಿನಿಂದ ಎಷ್ಟೂ ಪ್ರಯತ್ನ ಪಟ್ಟರೂ ಶುದ್ಧವನ್ನು ನೋಡಲಿಕ್ಕೆ ಆಗುವುದಿಲ್ಲ. ಹೊರಗಿನಿಂದ ಎಷ್ಟೂ ನಾವು ನೋಡ್ತೇವೋ ಅಷ್ಟು ಅಶುದ್ಧವಾಗಿಯೇ ಕಾಣುವುದು. ಅರ್ಥ ಆಗ್ತದಾ?
ಹಾ ಗುರುದೇವ.
ನಿನ್ನ ಒಳಗೆ ಶುದ್ಧವಾದರೆ ಎಲ್ಲವೂ ಶುದ್ಧವೇ, ಪರಿಶುದ್ಧ. ಅದು ವರ್ಣನೆ ಮಾಡಲಿಕ್ಕೆ ಅಸಾಧ್ಯ ಅಂತ ಹೇಳುದು. ಅದನ್ನು ನಾವು ಹೇಳಲಿಕ್ಕೆ ಆಗುದಿಲ್ಲ. ಅದು ಅವರ ನಡೆ ನುಡಿ, ಆಚಾರ ವಿಚಾರ, ಮಾಡುವ ಕೆಲಸ ಕಾರ್ಯಗಳು ಎಲ್ಲದರಲ್ಲಿ ಅದು ಸೂಚಿಸ್ತದೆ. ಎಲ್ಲರಿಗೆ ಆ ವ್ಯಕ್ತಿ ಹೆಣ್ಣಾದರೂ ಸರಿ ಗಂಡಾದರೂ ಸರಿ ಲೈಕ್ ಆಗಿ ಆಗ್ತದೆ ಆ ಶುದ್ಧ ಅಂತ ಹೇಳುವ ವಿಚಾರದಲ್ಲಿ. ಅಲ್ಲಿ ಕಲ್ಮಶ ಇಲ್ಲ, ಅಲ್ಲಿ ಟ್ರಾನ್ಸ್ಪರೆಂಟ್ ಮಾತ್ರ ಇರ್ತದೆ. ಅರ್ಥ ಆಯ್ತಾ? ಈ ಕಡೆಯಿಂದ ನೋಡಿದರೆ ಆ ಕಡೆ ಕಾಣಬೇಕು, ಆ ಕಡೆಯಿಂದ ನೋಡಿದರೆ ಈ ಕಡೆ ಕಾಣಬೇಕು ಅಲ್ವಾ? ಆ ಶುದ್ಧ ಬೇಕು ಅಂತ ಹೇಳುದು. ಆ ಶುದ್ಧ ಆಗಿಬಿಟ್ರೆ ಮತ್ತೆ ಅಶುದ್ಧವಾಗುವುದು ಶುದ್ಧವಾಗುವುದು ಅವರವರಿಗೆ ಬಿಟ್ಟ ವಿಚಾರ. ಆ ಶುದ್ಧ ಆಗಲಿಕ್ಕೆ ಬೇಕಾಗಿ ಕೂಡಿದಷ್ಟು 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 ಮಟ್ಟಿಗೆ ಎಲ್ಲ ಕಸವನ್ನು ತೆಗೆದು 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 ಯಾವುದ್ಯಾವುದೋ ರೀತಿಯಲ್ಲಿ ಬಿಸಾಡ್ತಾನೆ ಇರ್ತಾರೆ. ಅರ್ಥ ಆಯ್ತಾ? ಶುದ್ಧ ಮಾಡಿಬಿಡ್ತಾರೆ. ಆ ಶುದ್ಧ ಆದ ಮೇಲೆ ಉಂಟಲ್ಲ, ಅದು ಅಶುದ್ಧ ಮಾಡುವುದು ಅಲ್ಲ, ಇನ್ನೂ ಪರಿಶುದ್ಧ ಮಾಡುವುದು ಅದು ಅವರ ಕೈಯಲ್ಲಿರುವುದು ಅಂತ ಹೇಳುದು. ಬೇರೆ ಏನಿಲ್ಲ. ಪ್ರೀತಿ ಬೇಕಲ್ಲ, ಒಗ್ಗಟ್ಟು ಬೇಕಲ್ಲ. ಅರ್ಥ ಆಗ್ತದೆ? ಒಗ್ಗಟ್ಟಿನಲ್ಲಿ ಎಷ್ಟು ಬಲ ಉಂಟು ಅಂತ ಹೇಳಿದರೆ, ಒಗ್ಗಟ್ಟು ಅಂದರೆ ಏನು ಅಂತ ಹೇಳಿದರೆ, ಪ್ರೀತಿ ಅಂದರೆ ಏನು ಅಂತ ಹೇಳಿದರೆ, ತ್ಯಾಗ ಅಂದರೆ ಏನು ಅಂತ ಹೇಳಿದರೆ, ತಾಳ್ಮೆ ಅಂದರೆ ಏನು ಅಂತ ಹೇಳಿದರೆ, ಅರ್ಥ ಆಯ್ತಲ್ಲ? ಈಗ ಒಂದು ಅದಕ್ಕೆ ಎಂತ ಹೇಳುದು, ಗುಡಿಸ್ತಾರಲ್ಲ, ಅದಕ್ಕೇನು ಹೇಳುದು?
ಪೊರ್ಕೆ.
ಪೊರ್ಕೆ. ಪೊರ್ಕೆ ಯಾವುದ್ರೆಲ್ಲ ಮಾಡ್ತಾರೆ? ಈಗಿನ ಫ್ಯಾಷನ್ ಪೊರ್ಕೆ ಆಗುದಿಲ್ಲ.
ಹಂಚಿನ ಕಡ್ಡಿ,
ತೆಂಗಿನ ಮರದ ಅಲ್ವಾ?
ತೆಂಗಿನ ಮರದ
ಮಡಲಲ್ಲಿ ಇರುವ ಕಡ್ಡಿಯಲ್ಲಿ ಅದಕ್ಕೆ ಇಡಿಸುಡಿ ಅಂತ ಹೇಳುದು ನಮ್ಮ ಸೈಡಲ್ಲಿ, ದಕ್ಷಿಣ ಕನ್ನಡದಲ್ಲಿ. ಅದಾಯ್ತಲ್ವಾ?
ಹೌದು.
ಅದರಲ್ಲಿ ಎಷ್ಟು ಕಡ್ಡಿ ಇರ್ತದೆ?
ತುಂಬಾ ಕಡ್ಡಿ ಇರ್ತದೆ.
ಹಾ, ತುಂಬ ಕಡ್ಡಿ ಇರ್ತದೆ ಅಲ್ವಾ? ಬೇರೆ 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 ಕಡ್ಡಿ ಇರ್ತದೆ. ಎಲ್ಲ ಕಡ್ಡಿ ಸೇರಿ ಒಂದು ಪೊರಕೆ ಮಾಡ್ತಾರೆ ಅಲ್ವಾ? ಇಡಿಸುಡಿ ಮಾಡ್ತಾರೆ. ಹಾ, ಬೇರೆ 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 ಬೇರೆ. ಅದು ಒಂದಾಗುವಾಗ ಅದರ ಶಕ್ತಿ ಎಷ್ಟಾಯಿತು?
ಹಾ ಗುರುದೇವ.
ಆ ಎಲ್ಲವನ್ನು ಕೂಡಿಸುವಂಥ ಒಂದು ಶಕ್ತಿ ಬಂತು ಅದಕ್ಕೆ.
ಹಾ
ಅದು ಒಂದಾಗಿ ನಿಲ್ಲಬೇಕು ಅಂತ ಹೇಳಿದರೆ ಅದಕ್ಕೊಂದು ದಾರ ಬೇಕಲ್ಲ.
ಹಾ
ಆ ದಾರ ಎಂಬುದೇ ತಾಳ್ಮೆ. ಆ ತಾಳ್ಮೆ ಇದ್ದರೆ ಮಾತ್ರ ನಿನಗೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ಇಟ್ಟುಕೊಳ್ಳಲಿಕ್ಕೆ ಆಗ್ತದೆ. ಆ ತಾಳ್ಮೆ ಇಲ್ಲದಿದ್ದರೆ ಆ ಇಡಿಸುಡಿ ಉಂಟಲ್ಲ ಪೊರಕೆ, ಹೇಗೆ ಚದರಿ ಚದರಿ ಹೋಗ್ತದೋ ಆ ರೀತಿ ಎಲ್ಲ ಚದರಿ ಚದರಿ ಹೋಗುವುದು.
ಹಾ ಗುರು. ಹಾ
ಅದು. ಅದು ಯಾವುದಕ್ಕೂ ಪ್ರಯೋಜನಕ್ಕೆ ಬರುವುದಿಲ್ಲ. ಒಂದು ಕಡ್ಡಿಯಲ್ಲಿ ಗುಡಿಸ್ಲಿಕ್ಕೆ ಆಗ್ತದೆ?
ಇಲ್ಲ ಗುರು.
ಹಾಂ, ಅದೇ ಒಂದು ಇಪ್ಪತ್ತೈದು ಮೂವತ್ತು ಕಡ್ಡಿ ಸೇರುವಾಗ ಎಷ್ಟು ಚೆನ್ನಾಗಿ ಹೋಗ್ತದೆ ಕಸ ಎಲ್ಲ, ಅಲ್ವಾ?
ಹಾ ಹಾ ಗುರುದೇವ. ಹಾ ಗುರುದೇವ.
ಹಾಂ, ಅದು ಕಸ ಹೋಗಬೇಕು, ಕ್ಲೀನ್ ಆಗಬೇಕು ಅಂತ ಹೇಳಿದರೆ ಏನು ಬೇಕಲ್ಲಿ?
ಓಕೆ.
ಒಗ್ಗಟ್ಟಿರಬೇಕು, ಪ್ರೀತಿ ಇರಬೇಕು, ಶರಣಾಗತಿ ಇರಬೇಕು. ಇದೆಲ್ಲ ಇದ್ದರೆ ಒಗ್ಗಟ್ಟಾಗುದು. ಈ ಪ್ರೀತಿ, ಶರಣಾಗತಿ, ನಂಬಿಕೆ ಎಲ್ಲ ಇಲ್ಲದಿದ್ದರೆ ಒಗ್ಗಟ್ಟಾಗುವುದಿಲ್ಲ. ಒಗ್ಗಟ್ಟು ಇದೆಲ್ಲ ಸೇರಿದರ ಒಳಗಿನ ಗುಟ್ಟು.
ಹಾ
ಒಗ್ಗಟ್ಟು ಅಂತ ಹೇಳಿದ್ರೆ ಉಂಟಲ್ವ, ಈ ಪ್ರೀತಿ, ಶರಣಾಗತಿ, ನಂಬಿಕೆ, ಈ ಸದ್ಗುಣಗಳೆಲ್ಲ ಉಂಟಲ್ವ, ಇದೆಲ್ಲ ಈ ಒಗ್ಗಟ್ಟಿನ ಒಳಗಿರುವ ಗುಟ್ಟು. ಅರ್ಥ ಆಯ್ತಾ?
ಹಾ ಗುರು.
ಆ ಈ ಗುಟ್ಟನ್ನು ಕಾಪಾಡಿಕೊಳ್ಬೇಕು ಅಂತ ಆದರೆ ಆ ಈ ದಾರದ ಹಾಗೆ ಬಹಳಷ್ಟು ತಾಳ್ಮೆ ಇರಬೇಕು, ಬಹಳಷ್ಟು ತಾಳ್ಮೆ ಇರಬೇಕು. ಆ ತಾಳ್ಮೆ ಇದ್ದರೆ ಉಂಟಲ್ವ ಎಲ್ಲವನ್ನು ತಿಳಿದುಕೊಳ್ಳಿಕ್ಕೆ ಆಗ್ತದೆ. ಆ ತನ್ನಿಂದ ತಾನಾಗಿ ತಿಳಿಸ್ತದೆ. ಕಾರಣ ಏನು? ಈ ಒಗ್ಗಟ್ಟು ಆಗಬೇಕು ಅಂದರೆ ಎಲ್ಲವೂ ಬೇಕಲ್ಲ. ಅಲ್ಲಿ ಪ್ರೀತಿ, ಶರಣಾಗತಿ, ಕ್ಷಮಿಸುವ ಗುಣ, ಎಲ್ಲವನ್ನು ಸ್ವೀಕರಿಸುವ ಗುಣ, ಎಲ್ಲವನ್ನು ಒಂದೇ ರೀತಿಯಲ್ಲಿ ಸ್ವೀಕರಿಸುವ ಗುಣ, ಸತ್ಯ, ಪ್ರೀತಿ, ಇದೆಲ್ಲ ಸೇರುವಾಗ ಉಂಟಲ್ವ, ಒಂದೇ ಸ್ಥಿತಿಯಲ್ಲಿ ನಿಲ್ಲುವಾಗ ತನ್ನಿಂದ ತಾನಾಗಿ ಸತ್ಯ ಅವನಿಗೆ ತಿಳಿತದೆ, ಪ್ರಕೃತಿಯ ಮೂಲಕವೇ ತಿಳಿತದೆ. ಒಗ್ಗಟ್ಟಿಗೆ ಅಷ್ಟು ಬಲ ಉಂಟು ಅಂತ ಹೇಳುದು. ಇದನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ಈ ಮನಸ್ಸಂದರೆ ಏನು, ಮನಸ್ಸು ಯಾಕೆ ಶುದ್ಧ ಮಾಡಬೇಕು, ಮನಸ್ಸು ಶುದ್ಧವಾದರೆ, ಮನಸ್ಸು ಪವಿತ್ರವಾದರೆ ಏನಾಗ್ತದೆ ಎಂಬ ವಿಚಾರವನ್ನೆಲ್ಲ ನಾವು ನಮ್ಮ ಜೀವನದಲ್ಲೇ ಅನುಭವಿಸಿ ನೋಡಬೇಕು. ಆ ರೀತಿ ಅನುಭವಿಸಿ ನೋಡುವಾಗ ನಮ್ಮ ಜೀವನದಲ್ಲಿ ಒಂದು ಗುರು ಸಿಕ್ಕಿದ್ರು ಅಂತ ಹೇಳಿದರೆ ಅಲ್ಲಿಗೆ ಮತ್ತೆ ನಿಲ್ತದೆ ಪಯಣ, ಅಲ್ಲಿಗೆ ಮುಂದುವರಿಯುವುದಿಲ್ಲ, ಅಲ್ಲಿಗೆ ನಿಲ್ತದೆ, ಅಲ್ಲಿಂದ ಮುಂದುವರಿಯುವುದಿಲ್ಲ.
ಹಾ ಗುರು.
ಆ ಗುರು ಸಿಕ್ಕಿದ್ರೆ, ಆ ಅಂತರಾತ್ಮದ ಗುರು ಸಿಕ್ಕಿದ್ರೆ ನಿಲ್ತದೆ, ಸ್ಟಾಪ್. ಯಾವ ರೀತಿ ನಿಲ್ತದೆ ಗೊತ್ತುಂಟ? ಪವಿತ್ರವಾಗಿ ನಿಲ್ತದೆ. ಆ ಪವಿತ್ರವಾದರೆ ಹೇಗಿರ್ತದೆ ಗೊತ್ತುಂಟ? ಆ ಗುರುವಿನ ಅಲಂಕಾರವಾಗಿರ್ತದೆ.
ತುಳಸಿ ಹಾರ ಹಾಕಿದ್ದಾರೆ, ಇಲ್ಲ ತುಳಸಿ ಹಾರ ಹಾಕಿದ್ದಾರಲ್ಲ ಈಗ, ಈ ತುಳಸಿ ಹಾರ ಇದು ಶುದ್ಧದ ಸಂಕೇತ, ಇದು ಮನಸ್ಸಿನ ಸಂಕೇತ.
ಹಾ ಹಾ
ಈ ತುಳಸಿ ಯಾಕೆ ಗೊತ್ತುಂಟ? ಮನಸ್ಸಿಗೆ ಬೇಕಾಗಿ, ಮನಸ್ಸು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಬೇಕಾಗಿ ಅಷ್ಟು ಪವರ್ ಉಂಟು ತುಳಸಿಯಲ್ಲಿ. ಇದು ಮನಸ್ಸನ್ನು ಓಡ್ಲಿಕ್ಕೆ ಬಿಡುವುದಿಲ್ಲ ತುಳಸಿ. ಆದ ಕಾರಣ ಈ ಗುರುಗಳಿಗೆಲ್ಲ ತುಳಸಿ ಹಾರ ಹಾಕುವುದು ಏನು ಕಾರಣ ಅಂದರೆ, ಅವರು ಮನಸ್ಸನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದಾರೆ. ಗೊತ್ತಾಯ್ತಾ? ತನ್ನ ಇಂದ್ರಿಯವನ್ನು ತನ್ನ ಕೈಯಲ್ಲೇ ಹಿಡಿದುಕೊಂಡಿದ್ದಾರೆ, ಇಂದ್ರಿಯನ್ನು ನಿಗ್ರಹಿಸಿದ್ದಾರೆ, ಇಂದ್ರಿಯದೆಲ್ಲ ವಿಷಯವನ್ನು ಗೆದ್ದಿದ್ದಾರೆ, ಅವರು ಶುದ್ಧವಾಗಿರುವವರು.
ಹಾ ಗುರುದೇವ.
ಅರ್ಥ ಆಗ್ತದ? ಶುದ್ಧ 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 ಆಗ್ತಾ ಹೋಗುವಾಗ ಆ ಸ್ಥಾನ ಎತ್ತರ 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 ಎತ್ತರಕ್ಕೆ ಹೋಗ್ತದೆ.
ಹಾ ಗುರುದೇವ.
ಆ ಎತ್ತರ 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 ಎತ್ತರಕ್ಕೆ ಹೋಗಬೇಕಾದ್ರೆ ಒಂದು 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 ಸೇರಿ ಒಂದು ಸ್ಟ್ರಾಂಗ್ ಆದ ಒಂದು ಪೊರಕೆ ಆಗಬೇಕು. ಅರ್ಥ ಆಯ್ತಲ್ವ?
ಹಾ.
ಹಾಂ, ಅದರಲ್ಲಿ ಎಷ್ಟು ಕಸ ಉಂಟು ಅಷ್ಟು ಕಸವನ್ನು ಗುಡಿಸ್ತಾನೇ ಇರ್ಬೋದು. ಆ ಕಸ ಗುಡಿಸುವುದಂದ್ರೆ ಏನು ಗೊತ್ತುಂಟ? ನಮ್ಮ ಒಳಗೆ ಮನಸ್ಸಿಗೆ ಅಂಟಿಕೊಳ್ಳುವ ಕೆಲವೆಲ್ಲ ಮಾಯೆಗಳು.
ಹಾ ಗುರುದೇವ.
ಆ ಮಾಯೆಗಳನ್ನು ನಾವು ಯಾವಾಗಲೂ ದೂಡ್ತಾನೇ ಇರ್ಬೋದು ಆ ಕಡೆ.
ಹಾ ಗುರುದೇವ.
ಅರ್ಥ ಆಯ್ತಾ?
ಹಾ ಗುರುದೇವ.
ಮಾಯೆ ಇಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಮಾಯೆ ಬೇಕೆ, ಎಲ್ಲರಿಗೂ ಬೇಕು ಮಾಯೆ. ಆ ಮಾಯೆಯೊಳಗೆ ಸತ್ಯ ಇರುವುದು ಅಂತೇಳಿ ತಿಳಿದುಕೊಳ್ಳಿ. ಆ ಮಾಯೆ ಯಾಕೆ ಸೃಷ್ಟಿ ಮಾಡಿದ? ಸತ್ಯವನ್ನು ಕಂಡುಹಿಡಿ, ಸತ್ಯವನ್ನು ತಿಳಿ. ಸತ್ಯವನ್ನು ತಿಳಿಬೇಕು ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ನೀನು ಇದನ್ನೆಲ್ಲ ದಾಟಬೇಕು. ಆಗ ನೀನು ದಾಟಬೇಕಾದ್ರೆ ಮಾಯೆ ಜೊತೆ ಜಗಳ ಮಾಡಬೇಡ, ಮಾಯೆ ಜೊತೆ ದ್ವೇಷ ಮಾಡಬೇಡ.
ಹಾ
ಅರ್ಥ ಆಯ್ತಾ?
ಹಾ ಗುರುದೇವ.
ಮಾಯೆಯನ್ನು ಪ್ರೀತಿ ಮಾಡು. ಮಾಯೆಯನ್ನು ನೀನು ಪ್ರೀತಿ ಮಾಡುವಾಗ ಆ ಮಾಯೆ ಉಂಟಲ್ವ ನಿನಗೆ ಶರಣಾಗ್ತದೆ. ಮಾಯೆಗೆ ಅಷ್ಟು ಪವರ್ ಉಂಟು. ಆ ಮಾಯೆಯನ್ನು ಗೆಲ್ಲಬೇಕಾದ್ರೆ ಪ್ರೀತಿಯಿಂದ ಮಾತ್ರ ಸಾಧ್ಯ ಅಂತ ಹೇಳುದು. ಮಾಯೆ ಹತ್ರ ನಾನು ಅಂತೇಳಿ ಹೋದರೆ ಉಂಟಲ್ವ, ಅದು ಏನು ಮಾಡ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಗ್ತದಾ?
ಹಾ ಗುರುದೇವ.
ಮಾಯೆಯನ್ನು ಬಿಟ್ಟು ಬದುಕಲಿಕ್ಕೆ ಆಗುವುದಿಲ್ಲ. ಮಾಯೆ ಜೊತೆಗೆ ಇದ್ದುಕೊಂಡು ಮಾಯದ ಸಹಾಯದಿಂದ, ಮಾಯೆಯ ಆಶೀರ್ವಾದದಿಂದ ನಾವು ಆ ಸತ್ಯವನ್ನು ಕಂಡುಹಿಡಿಯಬೇಕು.
ಹಾ
ಇದಕ್ಕೆ ನಮಗೆ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಶುದ್ಧವಾಗಬೇಕು, ಮನಸ್ಸನ್ನು ತೊಳಿಬೇಕು ಅಂತ ಹೇಳಿದರೆ ಒಂದು ಗುರುವಿನ ಸೇವೆ ಬಹಳ ಮುಖ್ಯ. ಅದು ಪುಸ್ತಕ ಓದಿ ಬರುವುದಿಲ್ಲ, ಅರ್ಥ ಆಯ್ತಾ?
ಹಾ
ಸಾವಿರ ಈ ಪ್ರಪಂಚದ ಜ್ಞಾನವನ್ನು ತಿಳಿದು ಬರುವುದಿಲ್ಲ, ಅದು ಸ್ವ ಅನುಭವದಿಂದ ಬರುವಂಥ ವಿಚಾರ. ಮನಸ್ಸನ್ನು ತೊಳೆಯುವುದು ಅಂತ ಹೇಳಿದರೆ ಅದು ಸ್ವ ಅನುಭವ.
ಒಂದು ಮನೆಯಲ್ಲಿ ಹತ್ತು ಜನ ಇದ್ದಾರೆ, ಒಂದು ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ, ಅಪ್ಪ ಅಮ್ಮ ಮಕ್ಕಳು ಅವರು ಇವರು ಅಣ್ಣ ತಂಗಿ ಎಲ್ಲರೂ ಇದ್ದಾರೆ ಅಂತ ತಿಳ್ಕೊಳ್ಳುವ.
ಹಾ ಗುರುದೇವ.
ಅರ್ಥ ಆಯ್ತಲ್ವ?
ಹಾ ಗುರುದೇವ.
ಒಂದು ಮನೆಯೊಳಗೆ ಇರುವುದು, ಆದರೆ ಅವರೆಲ್ಲ ಭಾವನೆಗಳು ಬೇರೆ ಬೇರೆ ಅಲ್ವಾ?
ಹಾ ಗುರುದೇವ. ಹಾ ಗುರುದೇವ.
ಅದ್ಯಾಕೆ ಬೇರೆ ಬೇರೆ? ಒಂದೇ ಅಮ್ಮನ ಗರ್ಭದಿಂದ ಬಂದದಲ್ವಾ? ಯಾಕೆ ಅಣ್ಣ ತಮ್ಮಂದಿರು ಬೇರೆ ಬೇರೆ ಆಗ್ತಾರೆ? ಅವರವರ ಭಾವನೆ ಬೇರೆ, ಅವರವರ ಆಲೋಚನೆಗಳು ಬೇರೆ, ಎಲ್ಲವೂ ಬೇರೆ ಬೇರೆ ಅಲ್ವಾ?
ಹಾ ಗುರುದೇವ.
ಹಾಂ, ಒಂದು ಮನೆಯಿಂದಲೇ ತಗೊಳ್ಳುವ, ಎಲ್ಲ ಬೇರೆ ಬೇರೆ ಆಗುವಾಗ ಆ ನಿಮ್ಮ ಅನುಭವ ನಿಮಗೆ ತಾನೇ ಸ್ವಂತ. ಆಗ ನಿಮ್ಮ ಅನುಭವವನ್ನು ನೀವು ಇನ್ನೊಬ್ಬರ ಹತ್ರ ಹೇಳುವಾಗ ನಂಬ್ತಾರ? ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ನೀವು ನಂಬುತ್ತೀರಿ, ನನಗೆ ಈ ರೀತಿ ಅನುಭವ ಆಗಿದೆ ಅಂತೇಳಿ ಅಲ್ವಾ?
ಹಾ ಗುರುದೇವ.
ಯಾವುದೊಂದು ರೀತಿಯಲ್ಲಿ ನಂಬೇ ನಂಬ್ತೀರಿ.
ಹಾ ಗುರುದೇವ.
ನಿಮಗೆ ಅನುಭವ ಆದ ಕಾರಣ
ಹಾ ಗುರುದೇವ.
ಆ ಅನುಭವ ಇನ್ನೊಬ್ಬರಿಗೆ ಆಗಬೇಕಾಗಿಲ್ಲ ಅಂತ ಹೇಳುದು. ಅರ್ಥ ಆಯ್ತಾ?
ಹಾ ಗುರುದೇವ.
ಆಧ್ಯಾತ್ಮಿಕ ಎಂಬುದು, ಜ್ಞಾನ ಮಾರ್ಗ ಎಂಬುದು, ಜ್ಞಾನ ಎಂಬುದು ಅದು ಅವನವನಿಗೆ ಸ್ವಂತವಾದ ವಿಚಾರ. ಅದು ಇನ್ನೊಬ್ಬನಿಗೆ ಸ್ವಂತ ಆಗುವುದಿಲ್ಲ. ಇನ್ನೊಬ್ಬನ ಅನುಭವ ಅವನಿಗೆ ಏನು ಹೇಳ್ತದೆ ಅದೇ ಅವನಿಗೆ ಸ್ವಂತ. ಆದ ಕಾರಣ ಅವರವರಿಗೆ ಅವರವರೇ ಸರಿ. ಕೊನೆಗೆ ಬರುವ ಒಂದು ಸ್ಥಿತಿ ಏನು ಗೊತ್ತುಂಟ? ಅವನ ಒಳಗೆ ಉದಯ ಆಗುವುದನ್ನೇ ಅವನು ಒಪ್ಪಿಕೊಳ್ಳುವುದು. ಕೊನೆಗೆ ಎಲ್ಲರ ವಿಷಯವನ್ನು ಕೇಳ್ತಾರೆ, ಎಲ್ಲರ ವಿಷಯವನ್ನು ತಗೊಳ್ತಾರೆ. ಕೊನೆಗೆ ಅವನ ಒಳಗೆ ಒಂದು ಉದಯ ಆಗ್ತದಲ್ವ, ಇದು ಕರೆಕ್ಟ್ ಅಂತೇಳಿ, ಇದು ಸರಿ ಅಂತೇಳಿ ಉದಯ ಆಗ್ತದಲ್ವ, ಅಲ್ಲೇ ನಿಲ್ತಾನೆ ಅವನು, ಅಲ್ಲೇ ನಿಲ್ಬೇಕು ಕೂಡ.
ಹಾ ಗುರುದೇವ.
ಆ ಪುನಃ ಮುಂದೆ ಆ ಕಡೆ ಈ ಕಡೆ ಹೋದರೆ ಪುನಃ ಗೊಂದಲಗಳು ಸ್ಟಾರ್ಟ್ ಆಗ್ತದೆ.
ಹಾ ಗುರುದೇವ.
ಯಾವುದೇ ಸ್ಥಳದಲ್ಲಿ ಕೂಡ ಮೊದಲು ನಿಂತ ಕೂಡಲೇ ನಮಗೆ ಯಾರು ಪರಿಚಯ ಆಗುವುದಿಲ್ಲ. ಒಂದು ಕಂಪನಿಗೆ ನಾವು ಕೆಲಸಕ್ಕೆ ಹೋಗ್ತೇವೆ, ಅಲ್ಲಿ ನ್ಯೂ ಎಂಥದ್ದು ಕೆಲಸ, ಅಲ್ಲಿ ಹೊಸ ಕೆಲಸ, ಸ್ಟಾರ್ಟಿಂಗ್ ಕೆಲಸ, ಇವತ್ತೇ ನಾವು ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ ಆ ಕಂಪನಿಯಲ್ಲಿ ಹೋಗಿ ನೀವು ಪಳಗಬೇಕಾದರೆ ಕಡಿಮೆ ಒಂದು ಆರು ತಿಂಗಳಾದರೂ ಬೇಕು.
ಹಾ ಹೊಸ ಹಾ
ಎಲ್ಲರನ್ನು ನೀವು ಒಂದು ಫ್ರೆಂಡ್ಸ್ ಮಾಡಿ ಎಲ್ಲರ ಜೊತೆ ಇದ್ದುಕೊಂಡು ಎಲ್ಲರ ಜೊತೆ ಎಲ್ಲ ಪಳಗಿ ಅವರ ಇದಕ್ಕೆ ನೀವು ಅಡ್ಜಸ್ಟ್ ಆಗಿ ಅವರು ನಿಮ್ಮ ಇದಕ್ಕೆ ಅಡ್ಜಸ್ಟ್ ಆಗಿ ಆಗುವ ಸ್ವಲ್ಪ ಸಮಯ ಆಗ್ತದೆ ಅಲ್ವಾ?
ಹಾ ಗುರುದೇವ. ಹಾ ಗುರುದೇವ.
ಹಾಂ, ಇನ್ನು ಕೆಲವರು ಟ್ಯಾಲೆಂಟಿನಲ್ಲಿ ಒಂದು ಎರಡು ತಿಂಗಳಲ್ಲಿ ಆದರೂ ಆಗ್ತದೆ. ಹೋದ ದಿನವೇ ಆಗ್ತದ? ಆಗುದಿಲ್ಲ. ಮರುದಿನ ಆಗ್ತದ? ಆಗುದಿಲ್ಲ. ಕೆಲವರು ನಮಗೆ ನೋಡುವಾಗ ತುಂಬ ಕಷ್ಟದಾಯಕ ಕಾಣ್ತದೆ, ಅಪ್ಪ ಇವ ಯಾಕಪ್ಪ ಬಂದಪ್ಪ ಅಂತ ಹೇಳಿ, ದೊಡ್ಡ ಅವರಿಂದ ದೊಡ್ಡ ಸೂಪರ್ವೈಸರ್ ಆಫೀಸರು ಇರುವಾಗ ಇವ ಯಾಕಪ್ಪ ಬಂದ, ತಲೆ ತಿಂತಾನೆ ಈಗ ಬಂದು ಅಂತೇಳಿ ಅಲ್ವಾ?
ಹಾ ಗುರುದೇವ. ಹಾ ಹಾ ಗುರುದೇವ.
ಈ ಒಂದೇ ಸ್ಥಳದಲ್ಲಿ ನಿಲ್ಲುವಾಗ ಇಂಥ ಪ್ರಾಬ್ಲಮ್ಗಳೆಲ್ಲ ಬರ್ತದೆ ಅಂತ ಹೇಳುದು. ಆ ಅವರನ್ನು ನಾವು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡಬೇಕು, ಅರ್ಥ ಆಗ್ತದ?
ಹಾ ಗುರುದೇವ.
ಆ ಇಲ್ಲಿ ಹ್ಯಾಂಡಲ್ ಮಾಡೋದು ಯಾರನ್ನು? ಆ ಕಾಮ ಕ್ರೋಧ ಮದ ಲೋಭ ಮೋಹ ಮತ್ಸರ ಎಂಬುದು ಒಂದೇ ಸ್ಥಳದಲ್ಲಿ ನಿಲ್ಲಿಕ್ಕೆ ಬಿಡುವುದಿಲ್ಲ. ಅರ್ಥ ಆಯ್ತಾ?
ಹಾ ಗುರುದೇವ.
ಅದನ್ನು ನೀನು ಫ್ರೆಂಡ್ ಮಾಡಬೇಕು, ಅದನ್ನು ನೀನು ಪ್ರೀತಿಸಬೇಕು. ಅದನ್ನು ನೀನು ಪ್ರೀತಿಸುವಾಗ ಅದು ನಿನ್ನನ್ನು ಪ್ರೀತಿಸ್ತದೆ, ಆಗ ಅದು ನಿಮಗೆ ಸಪೋರ್ಟ್ ಮಾಡ್ತದೆ. ಇದೇ ಒಂದು ಸಾಧಕನಿಗೆ ತಿಳಿದುಕೊಳ್ಳಬೇಕಾದ ಅಂತೇಳಿ ತಿಳಿದುಕೊಳ್ಳಬೇಕಾದಂತಹ ನಿಗೂಢವಾದ ರಹಸ್ಯ.
ಉಪಯೋಗಿಸುವವರು ಉಪಯೋಗಿಸಿಕೊಳ್ಳಿ ಅವರವರ ಬುದ್ಧಿಯಲ್ಲಿ.
ಹಾ ಗುರುದೇವ.
ಅರ್ಥ ಆಯ್ತಲ್ವ?
ಹಾ ಗುರುದೇವ.
ಒಂದು ವಿಚಾರ, ಇದರಲ್ಲಿ ಏನು ನಮ್ಮದೇನು ಪಾತ್ರ ಇಲ್ಲ ಇದರಲ್ಲಿ.
ಹಾ ಗುರುದೇವ.
ಪ್ರಕೃತಿಯಲ್ಲಿ ಬರ್ತಾ ಉಂಟು, ಹೇಳ್ತಾ ಇದ್ದೇವೆ.
ಹಾ ಗುರುದೇವ.
ಯಾಕೆ ಅಂತೇಳಿದ್ರೆ ಇಲ್ಲಿ ಒಂದು ಗುರು ಏನೋ ಬೋಧನೆ ಮಾಡಿದ್ರು, ಏನೋ ಜ್ಞಾನವನ್ನು ಉಪದೇಶ ಮಾಡಿದ್ರು, ಆ ಜ್ಞಾನ ಉಪದೇಶ ಎಂಬುದು ಆ ಶಿಷ್ಯನ ಒಳಗೆ ಹೋಗುವಾಗ ಆಗುವ ಪರಿವರ್ತನೆಯೇ ಬೇರೆ. ಆ ಪರಿವರ್ತನೆ ಬೇರೆ.
ಹಾ
ಆ ಆ ಪರಿವರ್ತನೆಗೆ ತಕ್ಕವಾಗಿ ಆ ಶಿಷ್ಯ ಅವನ ಜೀವನವನ್ನು ನಡೆಸಿಕೊಂಡು ಹೋಗ್ತಾನೆ.
ಹಾ.
ಅರ್ಥ ಆಗ್ತದೆ ಹೇಳುದು?
ಹಾ ಗುರುದೇವ.
ಆ ಇದು ಈ ರೀತಿಯೆಲ್ಲ ಆಗ್ತದೆ ಅಂತೇಳಿ ಅದರ ಒಳಗಿರುವ ಸತ್ಯದ ಮರ್ಮವನ್ನು ಹೇಳಿ, ಯಾವ ರೀತಿ ಆಗ್ತದೆ ಸಾಧನೆ ಮಾಡುವಾಗ, ಏನೆಲ್ಲ ಆಗ್ತದೆ, ಎಲ್ಲಿಗೆ ಹೋಗಿ ಮುಟ್ಟುತ್ತದೆ, ಯಾರೆಲ್ಲ ಡಿಸ್ಟರ್ಬ್ ಮಾಡ್ತಾರೆ, ಯಾಕೆ ನಮ್ಮನ್ನು ಒಂದೇ ಕಡೆ ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ, ಈ ಮನಸ್ಸನ್ನು ಒಂದೇ ಕಡೆ ನಿಲ್ಲಿಸಲಿಕ್ಕೆ ಆಗುವುದಿಲ್ಲ, ಎಲ್ಲರಿಗೊಂದು ಪ್ರಶ್ನೆ ಇದೆ. ಆ ಈ ಪ್ರಶ್ನೆಗೆಲ್ಲ ಉತ್ತರ ಇದರ ಒಳಗಿದೆ ಅಂತ ಹೇಳೋದು. ಅರ್ಥ ಆಯ್ತಾ?
ಹಾ ಗುರುದೇವ.
ಶುಭವಾಗಲಿ. Thiruchitrambalam Guruve Sharanam.
Thiruchitrambalam Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.